ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ. ಪ್ರಬಂಧ ಮತ್ತು ಆಡಳಿತ ಕನ್ನಡದ ಪುಸ್ತಕದಲ್ಲಿ ಆಡಳಿತ ಕನ್ನಡ ಭಾಗದಿಂದ ಮುಖ್ಯವಾದ ಪ್ರಶ್ನೆಯನ್ನು ತಿಳ್ಕೊಳ್ಳುವ. ಈಗಾಗಲೇ ನಾವು ಆಡಳಿತ ಕನ್ನಡ ಬೆಳೆದು ಬಂದ ದಾರಿಯನ್ನು ಓದ್ಕೊಂಡಿದ್ದೇವೆ. ಆಡಳಿತ ಕನ್ನಡದ ಲಕ್ಷಣ, ಅದರ ಪರಿಭಾಷೆಯನ್ನು ಕೂಡ ತಿಳ್ಕೊಂಡಿದ್ದೇವೆ. ಇದು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯಾಗಿದೆ. ಇನ್ನು ಇದರಲ್ಲಿ ಬಂದಿರುವಂತಹ ಔಪಚಾರಿಕ ಪತ್ರ ಅಥವಾ ಸರಕಾರಿ ಪತ್ರವನ್ನು ಕೂಡ ಓದ್ಕೊಂಡಿದ್ದೇವೆ. ಅದು ಕೂಡ ತುಂಬಾ ಮುಖ್ಯವಾಗಿರುವಂಥದ್ದು. ಅದರ ಲಕ್ಷಣ ಇರ್ಬೋದು, ಪತ್ರದ ವಿಧಗಳನ್ನು ಓದ್ಕೊಂಡಿದ್ದೇವೆ, ಸುತ್ತೋಲೆ, ಅದರ ಲಕ್ಷಣ, ಹಾಗೆ ಮಾದರಿ ಸುತ್ತೋಲೆಯನ್ನು ತಿಳ್ಕೊಂಡಿದ್ದೇವೆ. ಇವತ್ತು ಯಾವುದರ ಬಗ್ಗೆ ತಿಳ್ಕೊಳ್ಳುವ? ಇವತ್ತು ಜ್ಞಾಪನಾ ಪತ್ರ, ಜ್ಞಾಪನಾ ಪತ್ರದ ಬಗ್ಗೆ ತಿಳ್ಕೊಳ್ಳುವ. ಜ್ಞಾಪನಾ ಪತ್ರ, ಮೆಮೊರ್ಯಾಂಡಮ್. ಜ್ಞಾಪನಾ ಪತ್ರ ಅಂದರೆ ಏನು? ಜ್ಞಾಪನಾ ಪತ್ರ ಅಂದರೆ ಹೆಸರೇ ಹೇಳಿರುವಂತೆ ನೆನಪಿನ ಪತ್ರ, ನೆನಪಿನ ಓಲೆ ಅಥವಾ ನೆನಪಿನ ಟಿಪ್ಪಣಿ ಎನ್ನುವ ಅರ್ಥವನ್ನು ನೀಡುವುದಾದರೂ ಆಡಳಿತ ಕ್ಷೇತ್ರದಲ್ಲಿ ಅಧಿಕೃತವಾಗಿ ಅರ್ಥವಿದೆ. ಸರಕಾರದ ಒಂದು ಸಚಿವಾಲಯ ಮತ್ತೊಂದು ಸಚಿವಾಲಯಕ್ಕೆ, ಒಂದು ವಿಭಾಗ ಮತ್ತೊಂದು ವಿಭಾಗಕ್ಕೆ, ಒಂದು ಕಚೇರಿ ಮತ್ತೊಂದು ಕಚೇರಿಗೆ, ಒಂದು ಇಲಾಖೆ ಮತ್ತೊಂದು ಇಲಾಖೆಗೆ, ನೌಕರರಿಗೆ, ಸಾರ್ವಜನಿಕರಿಗೆ ಅಧಿಕೃತವಾಗಿ ಬರೆದಂತಹ ಪತ್ರವೇ ಜ್ಞಾಪನಾ ಪತ್ರ. ಅಂದರೆ ಸರಕಾರದ ನಿಯಮಕ್ಕನುಸಾರವಾದ ಕಾನೂನಿನ ಚೌಕಟ್ಟಿನಲ್ಲಿರುವ ಅಧಿಕೃತ ವಿಷಯಗಳನ್ನು ಮೇಲಾಧಿಕಾರಿಗಳು ಸಂಬಂಧಿಸಿದವರಿಗೆ ಅಧಿಕೃತವಾಗಿ ಜ್ಞಾಪಿಸಿ ಬರೆಯುವಂತಹ ಪತ್ರವನ್ನೇ ಅಧಿಕೃತ ಪತ್ರ ಅಂತ ಕರೀತಾರೆ. ನಾವು ಸುಲಭದಲ್ಲಿ ಅರ್ಥ ಮಾಡಿಕೊಳ್ಳುವುದಾದರೆ, ಸರಕಾರದಿಂದ ನಿಯಮಕ್ಕನುಸಾರವಾಗಿ ಬರೆದಿರುವಂತಹ ಅಧಿಕೃತ ವಿಚಾರಗಳನ್ನು ಬರೆದಿರುವಂತಹ ಒಂದು ಜ್ಞಾಪನಾ ಪತ್ರವೇ ಅಧಿಕೃತವಾಗಿ ಬರೆದಿರುವಂತಹ ಪತ್ರವೇ ಜ್ಞಾಪಿಸುವಂತಹ ಪತ್ರ, ಅದು ಜ್ಞಾಪನಾ ಪತ್ರ ಅಂತ ಹೇಳ್ತೇವೆ. ಅಂದರೆ ಇಲ್ಲಿ ಒಂದು ಇಲಾಖೆಯಿಂದ ಇಲಾಖೆಗೆ, ಸಚಿವಾಲಯದಿಂದ ಮತ್ತೊಂದು ಸಚಿವಾಲಯಕ್ಕೆ, ಒಂದು ಕಚೇರಿಯಿಂದ ಮತ್ತೊಂದು ಕಚೇರಿಗೆ, ಈ ರೀತಿಯಾಗಿ ಸಾರ್ವಜನಿಕರಿಗೆ ಆಗಿರ್ಬೋದು ಅಥವಾ ನೌಕರರಿಗೂ ಕೂಡ ಆಗಿರ್ಬೋದು ಬರೆಯುವಂತಹ ಅಧಿಕೃತವಾದ ಒಂದು ಪತ್ರ. ಇಲ್ಲಿ ಒಂದು ವಿಷಯವನ್ನು, ಅಧಿಕೃತವಾಗಿ ಇರುವಂತಹ ವಿಷಯವನ್ನು ತಲುಪಿಸುವಂಥದ್ದು, ಜ್ಞಾಪಿಸುವಂಥದ್ದು ಆಗಿರ್ತದೆ. ಈ ಜ್ಞಾಪನಾ ಪತ್ರದ ಸ್ವರೂಪ ಲಕ್ಷಣಗಳೇನು? ಜ್ಞಾಪನಾ ಪತ್ರವು ಸರಕಾರದ ಇಲಾಖೆಗಳಲ್ಲಿ ನಡೆಯುವ ಮುಖ್ಯ ಕಾರ್ಯಕಲಾಪಗಳು, ಬದಲಾವಣೆಗಳು ಇತ್ಯಾದಿ ಮುಖ್ಯವಾದ ಘಟನೆಗಳಿಗೆ ಸಂಬಂಧಿಸಿದಾಗಿರುತ್ತದೆ. ಜ್ಞಾಪನಾ ಪತ್ರವು ಸ್ಥೂಲವಾಗಿ ಸರಕಾರದ ಆದೇಶದಂತಿರುತ್ತದೆ. ಪತ್ರವು ಮೂರನೆಯವರನ್ನು ಉದ್ದೇಶಿಸಿ ಬರೆದಂತಿರುತ್ತದೆ. ನಾನು, ನೀವು ಮುಂತಾದ ಪ್ರಯೋಗಗಳು ಇದರಲ್ಲಿ ಇರುವುದಿಲ್ಲ.
ಪತ್ರದ ಆರಂಭದಲ್ಲಿ ಮಾನ್ಯರೇ, ಅಂತ್ಯದಲ್ಲಿ ನಿಮ್ಮ ವಿಶ್ವಾಸದ, ನಿಮ್ಮ ನಂಬುಗೆಯ ಇತ್ಯಾದಿ ಗೌರವ ಸಂಬೋಧನಾ ಪದಗಳು ಇರುವುದಿಲ್ಲ. ಪತ್ರದ ಪ್ರಾರಂಭದಲ್ಲಿ ವಿಷಯ, ಉಲ್ಲೇಖ ಇರುತ್ತದೆ. ಪತ್ರದ ಕೊನೆಯಲ್ಲಿ ಪತ್ರವನ್ನು ಬರೆದ ಅಧಿಕಾರಿಯ ಸಹಿ ಮತ್ತು ಪದನಾಮ ಇರುತ್ತದೆ. ಇವಿಷ್ಟು ಜ್ಞಾಪನಾ ಪತ್ರದ ಲಕ್ಷಣಗಳು. ಏನೆಲ್ಲ ಇರ್ತದೆ ನೋಡಿ. ಈ ಒಂದು ಜ್ಞಾಪನಾ ಪತ್ರದಲ್ಲಿ ಮುಖ್ಯವಾಗಿ ಯಾವುದೇ ಒಂದು ಕೆಲಸಗಳ ಬದಲಾವಣೆಗಳ ಬಗ್ಗೆ, ಕೆಲಸಗಳ ಬಗ್ಗೆ, ಕಾರ್ಯಕಲಾಪಗಳ ಬಗ್ಗೆ, ಆಗಿರುವಂತಹ ಘಟನೆಗಳಿಗೆ ಸಂಬಂಧಿಸಿದಂಥ ವಿಚಾರಗಳು ಇರ್ತದೆ. ಇನ್ನು ಇದು ಸರಕಾರದ ಆದೇಶದಂತೆ ಇದನ್ನು ಬರೆಯುವಂಥದ್ದು. ಇಲ್ಲಿ ಈ ಪತ್ರ, ಜ್ಞಾಪನಾ ಪತ್ರವು ಮುಖ್ಯವಾಗಿ ಮೂರನೆಯವರನ್ನು ಉದ್ದೇಶಿಸಿ ಬರೆಯುವಂತೆ ಇರ್ತದೆ. ಅಂದರೆ ಇಲ್ಲಿ ನಾನು, ನೀನು ಅಂತ ಯಾವ ಪ್ರಯೋಗ ಕೂಡ ಇಲ್ಲ. ಹಾಗೆ ಆರಂಭದಲ್ಲಿ ಮಾನ್ಯರು ಕೂಡ ಇಲ್ಲ, ಅಂತ್ಯದಲ್ಲಿ ವಿಶ್ವಾಸ ಎಂಬ ಒಂದು ಸಂಬೋಧನಾ ಪದಗಳು ಕೂಡ ಇಲ್ಲಿ ಇಲ್ಲ. ಇಲ್ಲಿ ಪತ್ರದ ಆರಂಭದಲ್ಲಿ ವಿಷಯ ಇರ್ತದೆ, ಉಲ್ಲೇಖನಗಳು ಇರ್ತದೆ. ಪತ್ರದ ಕೊನೆಯಲ್ಲಿ ಪತ್ರದ ಬರೆದ ಅಧಿಕಾರಿಯ ಸಹಿ ಮತ್ತು ಪದನಾಮ ಇರುವಂಥದ್ದು. ಜ್ಞಾಪನಾ ಪತ್ರ ಬರೆಯುವಂತಹ ಸಂದರ್ಭ ಏನು? ಸಂದರ್ಭ ಯಾವುದು ಜ್ಞಾಪನಾ ಪತ್ರ ಬರೀಲಿಕ್ಕೆ? ಯಾವ ಸಂದರ್ಭದಲ್ಲಿ ಬರೀತಾರೆ? ಕಚೇರಿಗಳು ತನ್ನ ಅಧೀನ ಕಚೇರಿಗಳಿಗೆ ಆಡಳಿತಾತ್ಮಕ ಆದೇಶಗಳನ್ನು ನೀಡಬೇಕಾದಾಗ ಜ್ಞಾಪನಾ ಪತ್ರ ಬರೆಯುವಂಥ ಸಂದರ್ಭಗಳು. ಒಂದು, ಸರಕಾರದ ವರ್ಗಾವಣೆಗಳು, ನೇಮಕಾತಿಗಳು, ಇನ್ನು ತೈನಾತಿಗಳು, ಸೃಷ್ಟೀಕರಣಗಳು ಮುಂತಾದವುಗಳನ್ನು ಒಂದು ಕಚೇರಿಯು ಮತ್ತೊಂದು ಕಚೇರಿಗೆ ಅಧಿಕೃತವಾಗಿ ತಿಳಿಸಬೇಕಾದಾಗ, ಅಂದರೆ ಒಂದು ಸರಕಾರದಿಂದ ಯಾವುದಾದ್ರೂ ಒಂದು ವರ್ಗಾವಣೆಯನ್ನು ಮಾಡಲಿಕ್ಕೆ ಇದ್ದರೆ, ಅಥವಾ ಸರಕಾರದ ಒಂದು ನೇಮಕಾತಿ ಮಾಡ್ತಾ ಇದ್ದಾರೆ ಅಂತ ಆದರೆ, ಅಥವಾ ಇನ್ಯಾವುದೇ ಒಂದು ವಿಚಾರ ಆಗಿರ್ಬೋದು, ಅದು ಸರಕಾರದ ವಿಚಾರ ಆಗಿದ್ದರೆ ಅಂಥ ಸಂದರ್ಭದಲ್ಲಿ ಅದನ್ನೇನು ಮಾಡ್ತಾರೆ, ಕಚೇರಿಯಿಂದ ಕಚೇರಿಗೆ ಅದರ ವಿಷಯವನ್ನು ತಿಳಿಸ್ಬೇಕಲ್ವ? ಆ ಕಚೇರಿಯಿಂದ ಕಚೇರಿಗೆ ಅಧಿಕೃತವಾಗಿ ತಿಳಿಸುವಂತಹ ವಿಷಯಗಳು ಜ್ಞಾಪನಾ ಪತ್ರ ಬರೆಯುವಂಥ ಸಂದರ್ಭ. ಇನ್ನು ಸರಕಾರವು ವಿಶೇಷ ಸಂದರ್ಭಗಳಲ್ಲಿ ಸಾರ್ವಜನಿಕ ರಜೆಗಳನ್ನು ಘೋಷಿಸಬೇಕಾದಾಗ ಎಲ್ಲ ಕಚೇರಿಗಳಿಗೂ ಕೂಡ ಆ ಒಂದು ವಿಚಾರವನ್ನು ತಿಳಿಸುವಂಥದ್ದು ಅಧಿಕೃತವಾಗಿ. ಅಂದರೆ ಒಂದು ಸರಕಾರದಿಂದ ಒಂದು ರಜೆ, ಸಾರ್ವಜನಿಕ ರಜೆಯನ್ನು ಘೋಷಿಸ್ತಾ ಇದ್ದಾರೆ ಅಂತ ಆದಾಗ ಅದನ್ನು ಎಲ್ಲ ಕಚೇರಿಗಳಿಗೆ ಆ ಒಂದು ವಿಷಯವನ್ನು ಕಳಿಸಬೇಕು. ಅದು ಜ್ಞಾಪನಾ ಪತ್ರ ಆಗಿರ್ತದೆ. ಇನ್ನು ಕಚೇರಿಗಳಲ್ಲಿ ಶಿಸ್ತು ಪಾಲನೆಯ ಬಗ್ಗೆ ಸಭೆ ಸಮಾರಂಭವನ್ನು ಏರ್ಪಡಿಸ್ತಾ ಇದ್ದಾರೆ ಅಂತ ಅಂದರೆ ಅಂತಹ ಸಂದರ್ಭದಲ್ಲಿ ಈ ಒಂದು ಜ್ಞಾಪನಾ ಪತ್ರವನ್ನು ಬರೀತಾರೆ. ಕಚೇರಿಯ ಯಾವುದೇ ನೌಕರನ ಮೇಲೆ ಶಿಸ್ತು, ಏನಾದರೂ ಒಬ್ಬ ನೌಕರ ಏನಾದರೂ ತೊಂದರೆ ಮಾಡಿದ್ದಾನೆ ಅಥವಾ ಏನಾದರೂ ಅಲ್ಲಿ ಅವ್ಯವಹಾರ ಆಗಿದೆ ಅಂತ ಗೊತ್ತಾದರೆ ಅಂಥ ಸಂದರ್ಭದಲ್ಲಿ ಆ ಒಂದು ಶಿಸ್ತು ಕ್ರಮ ಕೈಗೊಳ್ಳಲಿಕ್ಕೆ ಕಚೇರಿಯಲ್ಲಿ ಅಧಿಕೃತವಾಗಿ ಪ್ರಕಟಿಸಬೇಕಾಗ್ತದೆ. ಇಂತಹ ಹಲವಾರು ಸಂದರ್ಭಗಳಲ್ಲಿ ಜ್ಞಾಪನಾ ಪತ್ರ ಅಥವಾ ಮೆಮೊಗಳು ಬರೆಯಲಾಗ್ತದೆ. ಅಂದರೆ ತುಂಬ ಜನ ಕೇಳಿರ್ಬೋದು, ಮೆಮೊ ಇರುವಂಥದ್ದು ಅಥವಾ ಮೆಮೊ ಬರೆದಿದ್ದಾರೆ, ಮೆಮೊ ಕೊಡಲಿಕ್ಕೆ ಇದೆ ಎನ್ನುವಂಥದ್ದು. ಜ್ಞಾಪನಾ ಪತ್ರ ಅಂತ ಹೇಳುವಂಥದ್ದು ನಾವು ಅಷ್ಟೇನು ಕೇಳದಿದ್ರೂ ಕೂಡ ಮೆಮೊ ಅಂತ ಹೇಳಿದಾಗ ನಮಗೆ ಕೆಲವೊಂದು ನೆನಪಿಗೆ ಬರ್ತದೆ. ಇನ್ನು ಈ ಜ್ಞಾಪನಾ ಪತ್ರದ ರೂಪರೇಷೆಗಳು ಹೇಗೆ, ಅದರ ರೂಪರೇಷೆಗಳು ಯಾವ ರೀತಿ ಇರ್ತದೆ ಅಂತ ಹೇಳಿದರೆ, ಜ್ಞಾಪನಾ ಪತ್ರದ ಮೇಲ್ಭಾಗದಲ್ಲಿ ಹೇಗೆ, ಇದರ ಮಾದರಿಯನ್ನು ಕೂಡ ನೋಡ್ಕೊಳ್ಳಿ, ಜ್ಞಾಪನಾ ಪತ್ರದ ಮಾದರಿಗಳು. ಯಾಕಂದರೆ ನೀವು 10 ಅಂಕದ ಬಂದಾಗ ಅದರ ಲಕ್ಷಣಗಳನ್ನು ಬರೀರಿ, ಅದರ ಸಂದರ್ಭಗಳನ್ನು ಬರೀರಿ, ಹಾಗೆ ಅದರ ರೂಪುರೇಷೆಗಳನ್ನು ಕೂಡ ಬರೀರಿ, ಜೊತೆಗೆ ಅದರ ಮಾದರಿಯನ್ನು ಕೂಡ ಬರೆದ್ರೆ ಒಳ್ಳೆಯದು. ಇನ್ನು ಒಂದು ವೇಳೆ ಕೆಲವೊಮ್ಮೆ ಪ್ರಶ್ನೆಗಳೇನು ಬರ್ತದೆ ಅಂತ ಹೇಳಿದರೆ, ಜ್ಞಾಪನಾ ಪತ್ರ ಎಂದರೇನು, ಜ್ಞಾಪನಾ ಪತ್ರದ ಸ್ವರೂಪ ಲಕ್ಷಣಗಳನ್ನು ಜ್ಞಾಪನಾ ಪತ್ರದ ಮಾದರಿಯೊಂದಿಗೆ ವಿವರಿಸಿ ಅಂತ ಕೇಳಿದರೆ ಈ ಒಂದು ಮಾದರಿಯನ್ನು ನಾವು ಬರೀಬೇಕಾಗ್ತದೆ. ಏನೆಲ್ಲ ಬರೀಲಿಕ್ಕಿದೆ ಅದರಲ್ಲಿ, ಹೇಗೆ ಬರೀಲಿಕ್ಕಿದೆ ಅನ್ನುವಂಥದ್ದನ್ನು ನೋಡುವ. ಜ್ಞಾಪನಾ ಪತ್ರದ ರೂಪುರೇಷೆಗಳು ಯಾವ ರೀತಿ ಇದೆ. ಜ್ಞಾಪನಾ ಪತ್ರದ ಮೇಲ್ಭಾಗದಲ್ಲಿ ಕರ್ನಾಟಕ ಸರಕಾರ ಎಂದು ಶಿರೋನಾಮೆ ಇರ್ತದೆ. ಜ್ಞಾಪನಾ ಪತ್ರದ ಮೇಲ್ಭಾಗದಲ್ಲಿ ಏನಿರ್ತದೆ? ಕರ್ನಾಟಕ ಸರಕಾರ ಎಂಬ ಶಿರೋನಾಮೆ ಇರ್ತದೆ. ಅದಾದ ನಂತರ ಪತ್ರದ ಎಡಭಾಗದಲ್ಲಿ ಪತ್ರದ ಸಂಖ್ಯೆ, ಬಲಭಾಗದಲ್ಲಿ ಜ್ಞಾಪನಾ ಪತ್ರ ಯಾವ ಕಚೇರಿಯಿಂದ ಹೊರಡಿಸಲಾಗುತ್ತದೆಯೋ ಅದರ ಹೆಸರು, ವಿಳಾಸ ಮತ್ತು ದಿನಾಂಕವನ್ನು ಬರೀಲಿಕ್ಕೆ ಇರುವಂಥದ್ದು. ನಂತರ ಮೂರನೆಯದು, ಪತ್ರದ ಆರಂಭದಲ್ಲಿ ಗೌರವ ಸಂಬೋಧನೆ, ಅಂತ್ಯದಲ್ಲಿ ವಂದನಾಪೂರ್ವಕ ಮುಕ್ತಾಯವಾಗಲಿ ಇರುವುದಿಲ್ಲ. ಮೊದಲಿಗೆ ಜ್ಞಾಪನ ಅಂತ ಬರೆದು ವಿಷಯವನ್ನು ಹಾಕಲಿಕ್ಕಿರುವಂಥದ್ದು. ಇಲ್ಲಿ ವಿಷಯ ಅಂತ ಬಂದಾಗ ಪದವಿ ಕಾಲೇಜು ಉಪನ್ಯಾಸಕರ ವರ್ಗಾವಣೆ ಅಂತ ಕೊಟ್ಟಿದ್ದಾರೆ. ಯಾವ ವಿಚಾರ ಕೂಡ ಬರಿಬೋದು, ಆದರೆ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ವಿಚಾರ ಆಗಿರಬೇಕು. ಪತ್ರದ ಕೊನೆಯಲ್ಲಿ ಅಧಿಕಾರಿಯ ಸಹಿ ಮತ್ತು ಪದನಾಮ ಕೂಡ ಇರ್ತದೆ. ಇಲ್ಲಿ ಕೊಟ್ಟಿರುವಂಥ ವಿಚಾರ ಏನು ಅಂತ ಹೇಳಿದರೆ, ಸಾರ್ವಜನಿಕ ಸೇವೆಯ ಹಿತದೃಷ್ಟಿಯಿಂದ ಹಾಗೂ ಕೆಲವು ಉಪನ್ಯಾಸಕರ ಕೋರಿಕೆಯ ಮೇರೆಗೆ ಈ ಕೆಳಕಂಡ ಕಾಲೇಜು ಉಪನ್ಯಾಸಕರ ವರ್ಗಾವಣೆ ಮತ್ತು ತೈನಾತಿಗಳನ್ನು ಆದೇಶಿಸಲಾಗಿದೆ ಎನ್ನುವಂಥದ್ದು. ಪತ್ರದ ಕೊನೆಯಲ್ಲಿ ಅಗತ್ಯವಿದ್ದಲ್ಲಿ ಜ್ಞಾಪನಾ ಪತ್ರದ ಪ್ರತಿಗಳನ್ನು ಯಾರ್ಯಾರಿಗೆ ಕಳುಹಿಸಲಾಗಿದೆಯೋ ಅದರ ವಿವರವಿರುತ್ತದೆ. ಇವಿಷ್ಟು ಜ್ಞಾಪನಾ ಪತ್ರದ ಮಾದರಿಯಲ್ಲಿ ಬರುವಂಥದ್ದು. ಇವಿಷ್ಟು ವಿಚಾರ ನಿಮಗೆ ಇದರಲ್ಲಿ ಗೊತ್ತಿರಬೇಕು. ಮೊದಲಿಗೆ ಜ್ಞಾಪನಾ ಪತ್ರ ಅಂದರೆ ಏನು, ಜ್ಞಾಪನಾ ಪತ್ರದ ಸ್ವರೂಪ ಲಕ್ಷಣಗಳು, ಅದಾದ ನಂತರ ಜ್ಞಾಪನಾ ಪತ್ರ ಬರೆಯುವಂತಹ ಸಂದರ್ಭಗಳು, ಜ್ಞಾಪನಾ ಪತ್ರದ ರೂಪುರೇಷೆಗಳು, ಹಾಗೆ ಜ್ಞಾಪನಾ ಪತ್ರದ ಮಾದರಿಯಾಗಿರ್ತದೆ. ಇವಿಷ್ಟು ಇದರಲ್ಲಿ ಓದ್ಕೊಳ್ಬೇಕು. ಇನ್ನು ಮುಂದೆ ಬರುವಂತಹ ಮುಖ್ಯವಾದ ಪ್ರಶ್ನೆ ಯಾವುದು ಅಂತ ಹೇಳಿದರೆ ಅರೆ ಸರಕಾರಿ ಪತ್ರ. ಅರೆ ಸರಕಾರಿ ಪತ್ರದ ಬಗ್ಗೆ ತಿಳ್ಕೊಳ್ಳುವ. ಅರೆ ಸರಕಾರಿ ಪತ್ರದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳುವ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.